ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. 4th unit, ಮಾಧ್ಯಮಿಕ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ವಿಧಾನಗಳು. ಇವತ್ತು 4.1 ಪ್ರತ್ಯಕ್ಷ ಅಂದರೆ ನೇರ ವಿಧಾನ, ಇದರ ಬಗ್ಗೆ ತಿಳ್ಕೊಳ್ಳೋಣ. ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣವನ್ನು ಮಕ್ಕಳಿಗೆ ಹೇಗೆ ಶಿಕ್ಷಕರು ತಿಳಿಸ್ತಾರೆ ಅನ್ನುವಂಥದ್ರ ಬಗ್ಗೆ ಇರ್ತದೆ ಈ ವಿಷಯ. ಈಗ ಶಾಲೆ ಮತ್ತು ಕಾಲೇಜುಗಳಲ್ಲಿ ಇಂದು ಅನೇಕ ವಿಷಯಗಳನ್ನು ಬೋಧಿಸಲಾಗುತ್ತದೆ. ಆ ವಿಷಯಗಳ ಬೋಧನೆಗಾಗಿ ಅವಶ್ಯಕ ಬೋಧನಾ ವಿಧಾನಗಳನ್ನು ಕರಗತ ಮಾಡಿಕೊಂಡು ಬೋಧಿಸಲಾಗುತ್ತದೆ. ಈಗಿನ ವರ್ಷಗಳಲ್ಲಿ ಬೋಧನಾ ವಿಷಯಗಳ ಪಟ್ಟಿಯಲ್ಲಿ ಮೌಲ್ಯ ಶಿಕ್ಷಣವನ್ನು ಸೇರಿಸುವ ಬಗ್ಗೆ ವಿಶೇಷ ವಿಶೇಷ ಆಸಕ್ತಿಯನ್ನು ವಹಿಸಲಾಗುತ್ತದೆ. ಆದರೆ ಮೌಲ್ಯ ಶಿಕ್ಷಣವನ್ನು ಬೋಧಿಸುವ ವಿಧಾನವೇ ಇಂದು ದೊಡ್ಡ ಸಮಸ್ಯೆಯಾಗಿದೆ. ಏಕೆಂದರೆ ಮೌಲ್ಯ ಶಿಕ್ಷಣವೆಂದರೆ ಇತರ ವಿಷಯಗಳ ಹಾಗೆ ಬೇರೆ ಕಡೆಯಿಂದ ತಂದು ತುರುಕುವಂತಹ ಜ್ಞಾನವಂತಿಕೆ ಅಲ್ಲ. ಅದೊಂದು ಆತ್ಮದ ಪರಿಪಾಕ ನುಡಿಗಳಲ್ಲಿ ಅಂತರ್ಗತವಾಗಬೇಕಾದಂತಹ ಸಂಕೀರ್ಣ ವಸ್ತು. ಹಾಗಾಗಿ ಮೌಲ್ಯ ಶಿಕ್ಷಣವನ್ನು ಯಾವ ವಿಧಾನದಿಂದ ಬೋಧಿಸಿದರೆ ಹೆಚ್ಚು ಫಲದಾಯಕ ಎಂದು ಖಚಿತವಾಗಿ ನಿರ್ಣಯಿಸುವುದು ಕಷ್ಟ ಸಾಧ್ಯ. ಆದಾಗ್ಯೂ ಹಲವು ಶಿಕ್ಷಣ ತಜ್ಞರು ಮೌಲ್ಯ ಶಿಕ್ಷಣದ ಬೋಧನೆಗೆ ಸೂಕ್ತವಾಗಬಲ್ಲ 4 ಬೋಧನಾ ವಿಧಾನಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದ ವಿಧಾನವೆಂದರೆ ಪ್ರತ್ಯಕ್ಷ ವಿಧಾನ. ಆದ್ದರಿಂದ ಪ್ರತ್ಯಕ್ಷ ವಿಧಾನದ ಅರ್ಥ, ತಂತ್ರಗಳ ಬಗ್ಗೆ ತಿಳಿಯಬೇಕಾಗಿರುವುದು ಅಗತ್ಯವಾಗಿದೆ. ಪ್ರತ್ಯಕ್ಷ ವಿಧಾನ ಅಂತ ಹೇಳಿದ್ರೆ ಇದನ್ನು ನೇರ ವಿಧಾನ, ಔಪಚಾರಿಕ ವಿಧಾನ ಇವೇ ಮೊದಲಾದ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಮೌಲ್ಯ ಶಿಕ್ಷಣವನ್ನು ಒಂದು ಪೂರ್ವ ಪ್ರಮಾಣದ ಅಧ್ಯಯನ ವಿಷಯವನ್ನಾಗಿ ಬೋಧಿಸಲು ಬೋಧಕ ಉದ್ದೇಶಪೂರ್ವಕವಾಗಿ ಕ್ರಮಬದ್ಧವಾಗಿ ಮಾಡುವ ಪ್ರಯತ್ನವೇ ಪ್ರತ್ಯಕ್ಷ ವಿಧಾನ. ಬೋಧಕ ವೇಳಾಪಟ್ಟಿಯಲ್ಲಿ ಸೇರಿದಂತೆ ನಿರ್ದಿಷ್ಟ ಕಾಲ ಪ್ರಯತ್ನವೇ ಪ್ರತ್ಯಕ್ಷ ವಿಧಾನ ಆಗಿರುತ್ತದೆ. ಮಿತಿಗಳಲ್ಲಿ ಇತರೆ ವಿಷಯಗಳಂತೆ ಮೌಲ್ಯ ಶಿಕ್ಷಣವನ್ನು ಬೋಧಿಸುವುದೇ ಪ್ರತ್ಯಕ್ಷ ವಿಧಾನ. ಅಂದರೆ ನಿರ್ದಿಷ್ಟ ಕಾಲಮಿತಿ ಇರ್ತದೆ. ಬೇರೆ ವಿಷಯಗಳಿಗೆ ಕೊಟ್ಟಂತಹ ಅವಕಾಶಗಳನ್ನು ಅಂದರೆ ಸಮಯವನ್ನು ಇದಕ್ಕೆ ಕೊಡೋಕ್ಕಾಗೋದಿಲ್ಲ. ವಾರಕ್ಕೆ ಒಂದು ಸಲ ಅಂದರೆ ಮಾರಲ್ ಪೀರಿಯಡ್ ಅಂತ ಇರುತ್ತಲ್ಲ, ಅದರಲ್ಲೇ ಬೋಧಿಸಬೇಕಾಗ್ತದೆ. ಇದು ಮಕ್ಕಳಲ್ಲಿ ನೈತಿಕತೆ ಪ್ರಜ್ಞೆಗೆ ಸರಿಯಾದ ಉತ್ತರ ಕೊಡಲು ಬೇಕಾದ ಕೌಶಲ, ತಂತ್ರ, ಸಾಮರ್ಥ್ಯವನ್ನು ಬೆಳೆಸುವ, ನೈತಿಕ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ತರಬೇತಿ ನೀಡುವ ಉದ್ದೇಶವನ್ನು ಹೊಂದಿರುತ್ತದೆ. ಈ ವಿಧಾನದಲ್ಲಿ ನೀತಿ ನಿಯಮಗಳ ಬಗ್ಗೆ ಹೆಚ್ಚು ಕಥೆಗಳು, ಘಟನೆಗಳು, ಉದಾಹರಣೆಗಳು, ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಗಳು, ಸಾಹಿತ್ಯ, ಸಂಗೀತಗಳ ಮುಂತಾದವುಗಳನ್ನು ಅಳವಡಿಸಿಕೊಂಡು ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣವನ್ನು ಬೋಧಿಸಬೇಕಾಗುತ್ತದೆ. ಈ ಪ್ರತ್ಯಕ್ಷ ವಿಧಾನದಲ್ಲಿ ಮಕ್ಕಳು ಹೆಚ್ಚು ಚರ್ಚಾತ್ಮಕವಾಗಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡಬೇಕು. ಚರ್ಚಾಗೋಷ್ಠಿಗಳು, ತಜ್ಞರ ಭಾಷಣಗಳು, ಉಪನ್ಯಾಸಗಳು ಏರ್ಪಡಿಸಿ ನೀತಿ ನಿಯಮಗಳನ್ನು ಬೆಳೆಸಿಕೊಳ್ಳುವಂತೆ ಮಾಡಬೇಕು. ಪ್ರತ್ಯಕ್ಷ ವಿಧಾನದ ಬೋಧನಾ ತಂತ್ರಗಳು: ಉದ್ದೇಶಪೂರ್ವಕವಾಗಿ ಕ್ರಮಬದ್ಧ ಯೋಜನೆಯಂತೆ ಶಾಲಾ ವೇಳಾಪಟ್ಟಿಯಲ್ಲಿ ನಿಗದಿತ ಅವಧಿಯಲ್ಲಿ ಮೌಲ್ಯ ಶಿಕ್ಷಣ ನೀಡುವ ಕ್ರಮವಾದ ಈ ಬೋಧನಾ ವಿಧಾನವನ್ನು ಅನೇಕ ತಂತ್ರಗಳನ್ನು ಬಳಸಿಕೊಂಡು ಬೋಧಿಸಲಾಗುತ್ತದೆ. ಅಂತಹ ಕೆಲವು ತಂತ್ರಗಳೆಂದರೆ ದೃಷ್ಟಾಂತಗಳು, ವೃತ್ತಾಂಶಗಳು, ಚಿತ್ರ, ಭಾಷೆ, ಪಾತ್ರಾಭಿನಯ, ಗೀತೆಗಳು, ಪದ್ಯಗಳು, ಲೇಖನಗಳು, ಚರ್ಚೆಗಳು, ಪೋಷಣೆಗಳು, ಕತೆಗಳು, ಇನ್ನೂ ಮುಂತಾದ ಹಲವು ರೀತಿಯಲ್ಲಿ ನಾವು ಮಕ್ಕಳಿಗೆ ಕತೆಗಳನ್ನು ನೀಡುವುದರ ಮುಖಾಂತರ ಅವರ ಮನಸ್ಸನ್ನು ಏನು ಮಾಡ್ಕೋಬೇಕು, ಸೆಳ್ಕೋಬೇಕಾಗುತ್ತದೆ. ಅದರಲ್ಲಿ ಮೊದಲನೇದು ದೃಷ್ಟಾಂತಗಳು. ದೃಷ್ಟಾಂತಗಳನ್ನು ಉದಾಹರಣೆ ಎಂತಲೂ ಕರೆಯುವರು. ಒಂದು ಸಮಸ್ಯೆಗೆ ಹಾಗೂ ಅನಿಸಿಕೆಗೆ ಪೂರಕವಾಗಿ ಕೊಡುವ ಉದಾಹರಣೆಗಳೇ ದೃಷ್ಟಾಂತಗಳು. ದೃಷ್ಟಾಂತಗಳು ವಿಷಯಗಳನ್ನು ಅರ್ಥಪೂರ್ಣ ಹಾಗೂ ಪರಿಣಾಮಕಾರಿಗೊಳಿಸುತ್ತದೆ. ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ತಿಳಿಸಲು ಯತ್ನಿಸುತ್ತವೆ. ಪ್ರಸ್ತುತ ವಿಷಯಕ್ಕೆ ನೇರವಾಗಿ ಸಂಬಂಧವನ್ನು ಸಹ ಹೊಂದಿರುತ್ತದೆ. ಉದಾಹರಣೆಗೆ, ಎಲ್ಲ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟು ಸಾಮಾಜಿಕ ಸ್ಥಾನಮಾನಗಳಲ್ಲಿ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಹೊಣೆಗಾರಿಕೆಯಾಗಿದೆ. ಈ ರೀತಿಯಾದ ಸಮಸ್ಯಾತ್ಮಕ ಹೇಳಿಕೆಯನ್ನು ನೀಡಿ ಆ ಹೇಳಿಕೆಯು ಒಳಗೊಂಡಿರುವ ಮೌಲ್ಯಗಳಿಂದ ಹಿಂದುಳಿದ ವರ್ಗದವರಿಗೆ ನೀಡಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸ್ಥಾನಗಳನ್ನು ಕಾಯ್ದಿರಿಸುವಿಕೆ, ಶಿಕ್ಷಣದ ಕ್ಷೇತ್ರಗಳಲ್ಲಿ ರಿಯಾಯಿತಿ ಕಾರ್ಯಕ್ರಮ, ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿ, ಈ ಅಂಶಗಳ ಆಧಾರದ ಮೇಲೆ ಶಾಲೆಗಳಲ್ಲಿ ಮಕ್ಕಳ ಆಲೋಚನೆಯನ್ನು ಗಮನ ಸೆಳೆಯಲು ಕೆಲವು ಪ್ರಶ್ನೆಗಳನ್ನು ಕೇಳಬೇಕು. ಮೊದಲನೇದು ಯಾವ ರೀತಿ ಪ್ರಶ್ನೆಗಳು ಅಂದರೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸವಲತ್ತುಗಳನ್ನು ಒದಗಿಸಿಕೊಟ್ಟು ಸರ್ಕಾರ ಅವರ ನೆರವಿಗೆ ಬರುವುದು ತಪ್ಪೇನಿದೆ? ಎರಡನೇದು, ಹಿಂದುಳಿದವರಿಗೆ ಸಿಗುವ ಶೈಕ್ಷಣಿಕ ಅವಕಾಶಗಳನ್ನು ಮುಂದುವರೆದ ಜನಾಂಗ ಮೆರಿಟ್ ಆಧಾರದ ಮೇಲೆ ಪಡೆಯುವುದು ಉಚಿತವೇ? ಸರ್ಕಾರಿ ನೌಕರಿಯ ಎಲ್ಲ ಹುದ್ದೆಗಳನ್ನು ಮುಂದುವರೆದ ಜನಾಂಗ ಪಡೆಯುವುದು ಸರಿಯೇ? ಈ ರೀತಿಯ ಪ್ರಶ್ನೆಗಳಲ್ಲಿ ಅಡಕವಾಗಿರುವ ಅಂತರ್ಗತ ತತ್ವಗಳು, ಸಿದ್ಧಾಂತಗಳು ಆಲೋಚಿಸುವಂತೆ ನಡವಳಿಕೆಗಳು ಹಾಗೂ ಮೌಲ್ಯಗಳನ್ನು ಆಲೋಚಿಸುವಂತೆ ಮಾಡುವುದಾಗಿದೆ. ಸಮಾಜದಲ್ಲಿ ಸಿಗಬೇಕಾದ ಸ್ಥಾನ ಸಿಗದೇ ಹೋದರೆ ಸಾಮಾಜಿಕ ವೈಮನಸ್ಸು ಉಂಟಾಗುತ್ತದೆ. ಈ ಅಂಶವನ್ನು ಶಾಲೆ ವಿದ್ಯಾರ್ಥಿಗಳಿಗೆ ಅರಿಕೆ ಮಾಡಿಕೊಡುವುದು ಅಗತ್ಯವಾಗಿರುತ್ತದೆ. ಇದು ದೃಷ್ಟಾಂತಗಳ ಮೂಲಕ ಶಾಲೆಯು ಒದಗಿಸಿಕೊಡುವ ಮೌಲ್ಯ ಶಿಕ್ಷಣವಾಗಿದೆ. ಎರಡನೇದು ವೃತ್ತಾಂತಗಳು. ಯಾವುದೇ ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಜರುಗಿದ ವಿಷಯದ ವಿವರಣೆಯನ್ನು ನಾವು ವೃತ್ತಾಂತಗಳು, ಪ್ರಸಂಗಗಳು ಅಥವಾ ಘಟನೆಗಳು ಅಂತ ಹೇಳ್ತೀವಿ. ವ್ಯಕ್ತಿಯೊಬ್ಬನ ಬದುಕಿನಲ್ಲಿ ಸಂಭವಿಸುವ ಒಂದು ನಿರ್ದಿಷ್ಟ ಘಟನೆಗಳನ್ನು ಬಳಸಿಕೊಂಡು ಮೌಲ್ಯ ಬೋಧನೆ ಮಾಡುವುದು ಅತ್ಯಂತ ಪರಿಣಾಮಕಾರಿಯಾದ ಮಾರ್ಗವಾಗಿದೆ. ಗಣ್ಯ ವ್ಯಕ್ತಿಗಳು, ಸಾಧಕರು, ವಿಜ್ಞಾನಿಗಳು, ಮಹಾನುಭಾವರು, ಸಾಧುಸಂತರು, ಮಹಾಪುರುಷನ ಜೀವಿತದಲ್ಲಿ ಇಂತಹ ಅಸಂಖ್ಯಾತ ಘಟನೆಗಳು ಸಂಭವಿಸುತ್ತವೆ. ಈ ಘಟನೆಗಳು ಅವರಿಗೆ ವಿಶೇಷವಾದ ಪಾಠವನ್ನು ಕಲಿಸುವುದರ ಜೊತೆಗೆ ಅವರ ಬದುಕಿಗೆ ಗಮನಾರ್ಹವಾದ ತಿರುವನ್ನು ನೀಡಿ ವ್ಯಕ್ತಿತ್ವವನ್ನು ಪರಿಷ್ಕರಣೆ ಮಾಡುತ್ತದೆ. ಅಂತಹ ಘಟನೆಗಳ ಸಂದರ್ಭದಲ್ಲಿ ವ್ಯಕ್ತಿ ನಡೆದುಕೊಂಡ ರೀತಿ, ಸ್ಪಂದಿಸಿದ ರೀತಿ, ಕೈಗೊಂಡ ಕ್ರಮ, ಭವಿಷ್ಯದಲ್ಲಿ ಉಂಟಾದ ಪರಿಣಾಮ, ಹೀಗೆ ಪ್ರತಿಯೊಂದು ಘಟಕಾಂಶವು ವಿದ್ಯಾರ್ಥಿಗಳಿಗೆ ಮೌಲ್ಯಗಳ ವಿವಿಧ ಆಯಾಮಗಳನ್ನು ಪರಿಚಯಿಸುತ್ತದೆ. ಜೊತೆಗೆ ಆ ಘಟನೆಗಳು ಅತ್ಯಂತ ಸ್ವಾರಸ್ಯಕರವೂ ಆಸಕ್ತಿದಾಯಕವೂ ಅನುಭವವೂ ಆಗಿರುವುದರಿಂದ ವಿದ್ಯಾರ್ಥಿಯು ಕಲಿಕೆಯ ಚಟುವಟಿಕೆಯಲ್ಲಿ ಕುತೂಹಲದಿಂದ ಪಾಲ್ಗೊಳ್ಳುತ್ತಾನೆ. ಅಂತೆಯೇ ಆ ವ್ಯಕ್ತಿ ಕಾಣಿಸಿದ ದರ್ಶನ ವಿದ್ಯಾರ್ಥಿಯ ಬದುಕಿಗೂ ಮೇಲ್ಪಂಕ್ತಿಯ ಮಾದರಿಯಾಗಿ ಬಿಡುತ್ತದೆ. Mother Teresa, Gandhiji, Ambedkar, Sir M Visvesvaraya, Gautama Buddha, Ramakrishna Paramahamsa, Guru Nanak, Vivekananda ಮೊದಲಾದ ಸಾಧಕರ ಜೀವನದಲ್ಲಿ ನಡೆದ ಪ್ರಸಂಗಗಳು ಈ ದಿಸೆಯಲ್ಲಿ ಹೆಚ್ಚು ಪ್ರಸ್ತುತವಾಗಿರುತ್ತವೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಚಿತ್ರಭಾಷೆ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಯೂನಿಟಲ್ಲಿ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಮಾಧ್ಯಮಿಕ ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದಾಗ ಈ ದೃಷ್ಟಾಂತಗಳು 8 ಹೇಳಿದ್ನಲ್ಲ, ದೃಷ್ಟಾಂತ, ವೃತ್ತಾಂಶ, ಚಿತ್ರಭಾಷೆ ಇವುಗಳನ್ನ ಬರೀಬೇಕಾಗುತ್ತೆ.